ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಫೆಬ್ರವರಿ ಆರರ daily current affairs M C ಕ್ಯೂಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಇದೇ ಫಸ್ಟ್ ಟೈಮ್ ಯಾರಾದರೂ ಭೇಟಿ ನೀಡ್ತಾ ಇದ್ರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ. ಯಾಕಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಈಗಾಗಲೇ ಮೂರು ಲಕ್ಷದ ಹದಿನೈ ಹದಿನೈದು ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಸಬ್ಸ್ಕ್ರೈಬ್ ಆಗಿದ್ದಾರೆ. ನೀವು ಕೂಡ ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋ ಮುಗಿದ ತಕ್ಷಣ ಎಲ್ಲ ನಿಮ್ಮ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ. ಇಂಥ ಒಂದು ಅದ್ಭುತವಾಗಿರುವಂತಹ ಕರೆಂಟ್ ಅಫೇರ್ಸ್ ನೋಟ್ಸ್ಗಳನ್ನು ಅಥವಾ ಕ್ಲಾಸ್ಗಳನ್ನು ಶಾರ್ಟ್ ಆಗಿ ಡೀಟೇಲ್ ಆಗಿ ತುಂಬ ಇಂಪಾರ್ಟೆಂಟ್ ಇರೋ ರೀತಿಯಲ್ಲಿ ಕೊಡ್ತಾ ಇದ್ದಾರೆ ಅಂತ ನಿಮ್ಮ ಎಲ್ಲ ಗ್ರೂಪ್ಗಳಿಗೆ ಎಲ್ಲ ಕಡೆ ಶೇರ್ ಮಾಡಿ ಅತಿ ಹೆಚ್ಚಿನ ವ್ಯೂಸ್ ಮಾಡಿಸ್ಕೊಡಿ. ಆಮೇಲೆ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳನ್ನ ಕರೆ ತನ್ನಿ ನಮ್ಮ ಚಾನಲ್ಗೆ. ಈ ಒಂದು ವಿಡಿಯೋಗೆ ತಪ್ಪದೇ ಲೈಕ್ ಅನ್ನ ಕೊಡಿ. ಬನ್ನಿ ಇಂದಿನ ಕರೆಂಟ್ ಅಫೇರ್ಸ್ ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡ್ರಿ, ಡೋಗ್ರಿ ಭಾಷಾ ವಿಭಾಗದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ಮರಣೋತ್ತರವಾಗಿ ಯಾರಿಗೆ ನೀಡಲಾಗಿದೆ? ಉತ್ತರ ಆಪ್ಷನ್ ಎರಡು, ಶಮನ್ ಅರೋರಾ. ಕೇಂದ್ರ ಸರ್ಕಾರವು ಮರಣೋತ್ತರವಾಗಿ ಚಮನ್ ಅರೋರಾ ಅವರಿಗೆ ಡೋಗ್ರಿ ಭಾಷಾ ವಿಭಾಗದಲ್ಲಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನ ನೀಡಿದೆ. ಇದು ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರಶಸ್ತಿಯಾಗಿದೆ. ಇಕ್ ಹೋರ್ ಅಶ್ವತ್ಥಾಮ ಎಂಬ ಪುಸ್ತಕಕ್ಕಾಗಿ ಇವರಿಗೆ ಮರಣೋತ್ತರವಾಗಿ ಪ್ರಶಸ್ತಿ ಲಭಿಸಿದೆ. ಅವಿರೋಧ ತೀರ್ಪುಗಾರರ ಶಿಫಾರಸಿನ ಆಧಾರದ ಮೇಲೆ ಸಂಸ್ಕೃತಿ ಸಚಿವಾಲಯ ಈ ಆಯ್ಕೆಯನ್ನ ದೃಢಪಡಿಸಿದೆ. ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರಾಗಿರುವಂತಹ ಮಾಧವ್ ಕೌಶಿಕ್ ಅವರು ಈ ನಿರ್ಣಯವನ್ನ ಅನುಮೋದಿಸಿದ್ದಾರೆ. ಈ ಪ್ರಶಸ್ತಿಯು ತಾಮ್ರದ ಫಲಕ, ಒಂದು ಲಕ್ಷ ರೂಪಾಯಿ ಕ್ಯಾಶ್ ಬಹುಮಾನ ಒಳಗೊಂಡಿದೆ. ಮಾರ್ಚ್ ಎಂಟರಂದು ನವದೆಹಲಿಯಲ್ಲಿ ನಡೆಯಲಿರುವಂತಹ ವಿಶೇಷ ಸಮಾರಂಭದಲ್ಲಿ ಈ ಒಂದು ಚಮನ್ ಅರೋರಾ ಅವರ ಕುಟುಂಬವು ಮರಣೋತ್ತರವಾಗಿ ಈ ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ. ಸಾಹಿತ್ಯ ಅಕಾಡೆಮಿ ಬಗ್ಗೆ ನೋಡೋದಾದ್ರೆ, ಸಾಹಿತ್ಯ ಅಕಾಡೆಮಿಯನ್ನ ಭಾರತೀಯ ಸಾಹಿತ್ಯದ ಬೆಳವಣಿಗೆಗಾಗಿ ಮತ್ತು ಎಲ್ಲ ಭಾರತೀಯ ಭಾಷೆಗಳಲ್ಲಿ ಸಾಹಿತ್ಯ ಚಟುವಟಿಕೆಗಳನ್ನು ಪೋಷಿಸಲು ಮತ್ತು ಸಂಘಟಿಸಲು, ಉನ್ನತ ಸಾಹಿತ್ಯದ ಗುಣಮಟ್ಟವನ್ನು ಹೊಂದಿಸಲು ಸ್ಥಾಪಿಸಲಾಗಿದೆ. ಇದು ಸಂಸ್ಕೃತಿ ಸಚಿವಾಲಯದ ಅಡಿಯಲ್ಲಿ ಒಂದು ಸ್ವಾಯತ್ತ ಸಂಸ್ಥೆಯಾಗಿದೆ. ಇದನ್ನು ಭಾರತ ಸರ್ಕಾರವು ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನವದೆಹಲಿಯಲ್ಲಿ ಸ್ಥಾಪಿಸಿದೆ. ಇದು ನವದೆಹಲಿಯಲ್ಲಿ ತನ್ನ ಪ್ರಧಾನ ಕಚೇರಿಯನ್ನು ಹೊಂದಿದೆ ಮತ್ತು ಕೋಲ್ಕತ್ತಾ, ಮುಂಬೈ, ಬೆಂಗಳೂರು ಮತ್ತು ಚೆನ್ನೈನಲ್ಲಿ ನಾಲ್ಕು ಪ್ರಾದೇಶಿಕ ಕಚೇರಿಗಳನ್ನು ಕೂಡ ಸಾಹಿತ್ಯ ಅಕಾಡೆಮಿ ಹೊಂದಿದೆ. ಈ ಅಕಾಡೆಮಿಯು ಇಪ್ಪತ್ನಾಲ್ಕು ಭಾರತೀಯ ಭಾಷೆಗಳನ್ನು ಗುರುತಿಸಿದೆ. ಅಂದರೆ ಸಂವಿಧಾನದಲ್ಲಿ ಉಲ್ಲೇಖಿಸಲಾಗಿರುವಂತಹ ಇಪ್ಪತ್ತೆರಡು ಭಾಷೆಗಳು, ಅಂದರೆ ಅನುಸೂಚಿ ಎಂಟರಲ್ಲಿ, ಆಮೇಲೆ ಉಳಿದಂತೆ ಇಂಗ್ಲಿಷ್ ಪ್ಲಸ್ ಮತ್ತು ರಾಜಸ್ಥಾನಿ, ಒಟ್ಟು ಇಪ್ಪತ್ನಾಲ್ಕು ಭಾರತೀಯ ಭಾಷೆಗಳನ್ನು ಸಾಹಿತ್ಯ ಅಕಾಡೆಮಿ ಗುರುತಿಸಿದೆ. ಎಬೋಲಾ ವೈರಸ್ ವಿರುದ್ಧ ಯಾವ ದೇಶವು ಲಸಿಕೆ ಪ್ರಯೋಗವನ್ನು ಪ್ರಾರಂಭಿಸಿದೆ?
ಉತ್ತರ ಆಪ್ಷನ್ ಎರಡು, ಉಗಾಂಡ. ಉಗಾಂಡ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆಗಳು ಸುಡಾನ್ ಜಾತಿಯ ಎಬೋಲಾ ವೈರಸ್ ವಿರುದ್ಧ ಲಸಿಕೆಗಾಗಿ ಐತಿಹಾಸಿಕ ಕ್ಲಿನಿಕಲ್ ಪ್ರಯೋಗವನ್ನು ಪ್ರಾರಂಭಿಸಿವೆ. ಎಬೋಲಾ ರೋಗದ ಬಗ್ಗೆ ನೋಡೋದಾದ್ರೆ, ಎಬೋಲಾ ಆರ್ಥೋಬೋಲಾ ವೈರಸ್, ಈ ಹಿಂದೆ ಎಬೋಲಾ ವೈರಸ್ ಅಂತ ಕರೀತಾ ಇದ್ರು. ಇದರಿಂದ ಉಂಟಾಗುವಂತಹ ಒಂದು ಮಾರಣಾಂತಿಕ ಕಾಯಿಲೆ. ಇದನ್ನು ಮೊದಲು ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋದಲ್ಲಿ ಪತ್ತೆ ಮಾಡಲಾಯಿತು. ಈ ವೈರಸ್ ಮುಖ್ಯವಾಗಿ ಮಾನವರು, ಗೊರಿಲ್ಲಾಗಳು, ಕೋತಿಗಳು ಮತ್ತು ಚಿಂಪಾಂಜಿಗಳಂತಹ ಸಸ್ತನಿಗಳ ಮೇಲೆ ಪರಿಣಾಮ ಬೀರುತ್ತೆ. ಇದು ಪ್ರಾಥಮಿಕವಾಗಿ ಸಬ್ ಸಹಾರಾ ಆಫ್ರಿಕಾದಲ್ಲಿ ಕಂಡುಬರುತ್ತೆ ಮತ್ತು ಪ್ರಮುಖವಾಗಿರುವಂತಹ ಆರೋಗ್ಯ ಬೆದರಿಕೆಯಾಗಿದೆ. ಉಗಾಂಡ ದೇಶದ ಬಗ್ಗೆ ನೋಡೋದಾದ್ರೆ, ಉಗಾಂಡ ಪೂರ್ವ ಆಫ್ರಿಕಾದಲ್ಲಿರುವಂತಹ ಒಂದು ಲ್ಯಾಂಡ್ ಲಾಕ್ಡ್ ಕಂಟ್ರಿ. ನೋಡಿ, ಚಿತ್ರದಲ್ಲಿ ಎಲ್ಲ ಲ್ಯಾಂಡ್ ಲಾಕ್ ಆಗಿದೆ. ಸುತ್ತಮುತ್ತ ಇಲ್ಲಿ ಕೀನ್ಯಾ ಕಾಣಬಹುದು, ಆಮೇಲೆ ಸೌತ್ ಸುಡಾನ್ ಕಾಣಬಹುದು, ಡೆಮೊಕ್ರಾಟಿಕ್ ರಿಪಬ್ಲಿಕ್ ಆಫ್ ಕಾಂಗೋ ಕಾಣಬಹುದು, ಈ ಕಡೆ ರುವಾಂಡಾ ಕಾಣಬಹುದು ನಿಮಗೆ, ಈ ಕಡೆ ತಾಂಜಾನಿಯಾ. ಓಕೆ, ಇದೆಲ್ಲ ಲ್ಯಾಂಡ್ ಲಾಕ್ಡ್ ಕಂಟ್ರಿ ಆಗಿದೆ. ಸುತ್ತಮುತ್ತ ನಿಮ್ಗೆ ಯಾವುದು ಸಮುದ್ರ ಬರೋದಿಲ್ಲ. ಕಂಪಾಲ, ಓಕೆ, ಕಂಪಾಲ ಉಗಾಂಡ ದೇಶದ ರಾಜಧಾನಿ ಹಾಗೂ ಅತಿ ದೊಡ್ಡ ನಗರವಾಗಿದೆ. ಉಗಾಂಡ್ ಉಗಾಂಡನ್ ಶಿಲ್ಲಿಂಗ್ ಈ ಒಂದು ದೇಶದ ಅಧಿಕೃತ ಕರೆನ್ಸಿಯಾಗಿದೆ. ಏಕರೂಪ ನಾಗರಿಕ ಸಮಿತಿಯನ್ನು ರೂಪಿಸಲು ಯಾವ ರಾಜ್ಯವು ಇತ್ತೀಚೆಗೆ ಸಮಿತಿಯನ್ನ ರಚನೆ ಮಾಡಿದೆ? ಉತ್ತರ ಆಪ್ಷನ್ ಒಂದು, ಗುಜರಾತ್. ಏಕರೂಪ ನಾಗರಿಕ ಸಮಿತಿ ಅಥವಾ ಯು ಸಿ ಸಿ ಕರಡು ರಚನೆಗೆ ಸುಪ್ರೀಂ ಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ರಂಜನಾ ದೇಸಾಯಿ ನೇತೃತ್ವದ ಸಮಿತಿಯನ್ನ ಗುಜರಾತ್ ಸರ್ಕಾರ ನೇಮಿಸಿದೆ. ಐವರು ಸದಸ್ಯರ ಸಮಿತಿಯು ವಿವಿಧ ಕ್ಷೇತ್ರಗಳ ಪರಿಣಿತರನ್ನ ಒಳಗೊಂಡಿದೆ. ಈ ಸಮಿತಿಯು ತನ್ನ ವರದಿಯನ್ನ ನಲವತ್ತೈದು ದಿನಗಳಲ್ಲಿ ಸಲ್ಲಿಸುವಂತಹ ನಿರೀಕ್ಷೆ ಇದೆ. ಈ ಕ್ರಮವು ಸಮಾನ ಹಕ್ಕುಗಳಿಗಾಗಿ ಯು ಸಿ ಸಿಯನ್ನು ಜಾರಿಗೊಳಿಸುವ ಪ್ರಧಾನಿ ಮೋದಿ ಅವರ ದೃಷ್ಟಿಗೆ ಹೊಂದಿಕೆಯಾಗತ್ತೆ. ಯು ಸಿ ಸಿ ಕಾನೂನು ಸುಧಾರಣೆಗಳಲ್ಲಿ ಕೆಲಸ ಮಾಡುತ್ತಿರುವ ಸಕ್ರಿಯ ರಾಜ್ಯಗಳಲ್ಲಿ ಗುಜರಾತ್ ಕೂಡ ಒಂದಾಗಿದೆ. ಓಕೆ, ಎಲ್ಲರೂ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ಇತ್ತೀಚೆಗೆ ಯು ಸಿ ಸಿಯನ್ನು ಅಳವಡಿಸಿಕೊಂಡಿರುವಂತಹ ಭಾರತದ ಮೊದಲ ರಾಜ್ಯ ಯಾವುದು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಇತ್ತೀಚೆಗೆ ಸುದ್ದಿಯಲ್ಲಿರುವಂತಹ ರುಮಟಾಯ್ಡ್ ಸಂಧಿವಾತ ಅಥವಾ ಆರ್ ಎ ಯಾವ ರೀತಿಯ ಕಾಯಿಲೆಯಾಗಿದೆ? ಉತ್ತರ ಆಪ್ಷನ್ ಎರಡು, ಸ್ವಯಂ ನಿರೋಧಕ ಮತ್ತು ಉರಿಯೂತದ ಕಾಯಿಲೆ. ಸಂಶೋಧಕರು ರುಮಟಾಯ್ಡ್ ಸಂಧಿವಾತ ಅಥವಾ ಆರ್ ಎ, ರುಮಟಾಯ್ಡ್ ಆರ್ಥ್ರಿಟಿಸ್, ಓಕೆ, ಇದೊಂದು ಕ್ರಾಂತಿಕಾರಿ ಸ್ವಯಂಚಾಲಿತ ಔಷಧ ವಿತರಣಾ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಿದ್ದಾರೆ. ಈ ನವೀನ ವ್ಯವಸ್ಥೆಯು ಕೀಲುಗಳಲ್ಲಿರುವಂತಹ ಉರಿಯೂತವನ್ನ ನಿಖರವಾಗಿ ಗುರಿಯಾಗಿಸಿಕೊಂಡು ಅಗತ್ಯವಿದ್ದಾಗ ಮಾತ್ರ ಚಿಕಿತ್ಸಕ ಘಟಕಗಳನ್ನು ಬಿಡುಗಡೆ ಮಾಡುತ್ತೆ. ರುಮಟಾಯ್ಡ್ ಸಂಧಿವಾತವು ಒಂದು ಸ್ವಯಂ ನಿರೋಧಕ ಕಾಯಿಲೆಯಾಗಿದ್ದು, ಇದು ದೇಹದ ಸ್ವಂತ ರಕ್ಷಣಾ ವ್ಯವಸ್ಥೆಯು ಆರೋಗ್ಯಕರ ಕೋಶಗಳ ಮೇಲೆ ದಾಳಿ ಮಾಡುವ ಮೂಲಕ ವ್ಯಕ್ತವಾಗುತ್ತದೆ. ಈ ಕಾಯಿಲೆಯು ಮುಖ್ಯವಾಗಿ ಕೈಗಳು, ಮಣಿಕಟ್ಟುಗಳು ಮತ್ತು ಮೊಣಕಾಲುಗಳ ಕೀಲುಗಳ ಮೇಲೆ ಪರಿಣಾಮ ಬೀರುತ್ತೆ. ತೀವ್ರವಾದ ನೋವು, ಅಸ್ಥಿರತೆ ಮತ್ತು ವಿರೂಪತೆಗೆ ಕಾರಣ ಆಗುತ್ತೆ. ರುಮಟಾಯ್ಡ್ ಸಂಧಿವಾತ ಕೇವಲ ಕೀಲುಗಳಿಗೆ ಮಾತ್ರ ಸೀಮಿತ ಆಗಿಲ್ಲ, ಇದು ಶ್ವಾಸಕೋಶಗಳು, ಹೃದಯ, ಕಣ್ಣುಗಳಂತಹ ಪ್ರಮುಖ ಅಂಗಗಳ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತೆ. ಯಾವ ಸಚಿವಾಲಯವು ರಾಷ್ಟ್ರೀಯ ಯುವ ಸಂಸತ್ ಯೋಜನೆ N Y P S two point zero version ಅನ್ನ ಪ್ರಾರಂಭಿಸಿದೆ, ಬಿಡುಗಡೆ ಮಾಡಿದೆ, ಲಾಂಚ್ ಮಾಡಿದೆ? ಉತ್ತರ ಆಪ್ಷನ್ ಒಂದು, ಸಂಸದೀಯ ವ್ಯವಹಾರಗಳ ಸಚಿವಾಲಯ. ರಾಷ್ಟ್ರೀಯ ಯುವ ಸಂಸತ್ ಯೋಜನೆ N Y P S two point zero ಕುರಿತು ಸಂಸದೀಯ ವ್ಯವಹಾರಗಳ ರಾಜ್ಯ ಸಚಿವರು ರಾಜ್ಯಸಭೆಗೆ ಮಾಹಿತಿಯನ್ನು ನೀಡಿದ್ದಾರೆ. ಸಂಸದೀಯ ವ್ಯವಹಾರಗಳ ಸಚಿವಾಲಯವು ರಾಷ್ಟ್ರೀಯ ಯುವ ಸಂಸತ್ ಯೋಜನೆ N Y P S two point ಜೀರೋನ ಪ್ರಾರಂಭಿಸಿದೆ. ಈ ಯೋಜನೆಯು ಪ್ರಜಾಪ್ರಭುತ್ವವನ್ನು ಬಲಪಡಿಸುವುದು, ಶಿಸ್ತು, ಸಹಿಷ್ಣುತೆ ಮತ್ತು ಸಂಸದೀಯ ಆಚರಣೆಗಳ ಅರಿವನ್ನು ಉತ್ತೇಜಿಸುವಂತಹ ಗುರಿಯನ್ನು ಹೊಂದಿದೆ. N Y P S two point zero web portal ನಾಗರಿಕರಿಗೆ ಮೂರು ವಿಭಾಗಗಳ ಮೂಲಕ ಭಾಗವಹಿಸಲು ಅವಕಾಶವನ್ನು ನೀಡುತ್ತೆ. ಈ ಸಂಸ್ಥೆಯ ಭಾಗವಹಿಸುವಿಕೆಯ ಅಡಿಯಲ್ಲಿ ಶಾಲೆಗಳು ಕಿಶೋರ್ ಸಭಾ ಮತ್ತು ಕಾಲೇಜುಗಳು ತರುಣ್ ಸಭಾ ಎನ್ನುವಂತಹ ಒಂದು ಯುವ ಸಂಸತ್ ಅಧಿವೇಶನಗಳನ್ನು ಆಯೋಜನೆ ಮಾಡಬಹುದಾಗಿದೆ. ಗುಂಪು ಭಾಗವಹಿಸುವಿಕೆಯು ಗುಂಪುಗಳಿಗೆ ಪೋರ್ಟಲ್ ಮಾರ್ಗಸೂಚಿಗಳನ್ನು ಅನುಸರಿಸಿ ಅಧಿವೇಶನಗಳನ್ನು ನಡೆಸಲು ಅನುವು ಮಾಡಿಕೊಡುತ್ತೆ. ಆದರೆ ವೈಯಕ್ತಿಕ ಭಾಗವಹಿಸುವಿಕೆಯು ನಾಗರಿಕರಿಗೆ ಭಾರತೀಯ ಪ್ರಜಾಪ್ರಭುತ್ವ ಪ್ರಕ್ರಿಯೆಯಲ್ಲಿ ರಸಪ್ರಶ್ನೆಯನ್ನು ತೆಗೆದುಕೊಳ್ಳಲು ಅನುವು ಮಾಡಿಕೊಡುತ್ತೆ. ಭಾರತದಲ್ಲಿ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಥವಾ I B C ಎಗಾಗಿ ಯಾವ ಸಂಸ್ಥೆಯು ನೋಡಲ್ ಏಜೆನ್ಸಿಯಾಗಿದೆ ಭಾರತದಲ್ಲಿ? ಉತ್ತರ ಆಪ್ಷನ್ ಎರಡು, ವನ್ಯಜೀವಿ ಅಪರಾಧ ನಿಯಂತ್ರಣ ಬ್ಯೂರೋ. ಇತ್ತೀಚೆಗೆ ಒಂದು ಪ್ರಮುಖ ಬೆಳವಣಿಗೆಯಲ್ಲಿ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಅಥವಾ I B C A ಸ್ಥಾಪನೆಯ ಫ್ರೇಮ್ವರ್ಕ್ ಒಪ್ಪಂದವು, ಚೌಕಟ್ಟಿನ ಒಪ್ಪಂದವು ಅಧಿಕೃತವಾಗಿ ಜಾರಿಗೆ ಬಂದಿದೆ. ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ ಬಗ್ಗೆ ನೋಡೋದಾದ್ರೆ, ಇದನ್ನು ಭಾರತ ಸರ್ಕಾರವು ನೋಡಲ್ ಸಂಸ್ಥೆಯಾಗಿರುವಂತಹ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಎನ್ ಟಿ ಸಿ ಎ ಮತ್ತು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯ ಮೂಲಕ ಸ್ಥಾಪಿಸಿದೆ. ಇದನ್ನ ಓಕೆ, ಇಲ್ಲಿ ಆನ್ಸರ್ ಅನ್ನು ತಪ್ಪಾಗಿ ಹೇಳಲಾಗಿದೆ, ಕ್ಷಮೆ ಇರಲಿ. ಓಕೆ, ಇದರ ಉತ್ತರ ಆಪ್ಷನ್ ಮೂರು, ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರವು ಭಾರತದಲ್ಲಿ ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ನ ಒಂದು ನೋಡಲ್ ಏಜೆನ್ಸಿಯಾಗಿದೆ. ವನ್ಯಜೀವಿ ಅಪರಾಧ ನಿಯಂತ್ರಣ ಬ್ಯೂರೋ ಅಲ್ಲ, ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ. ಓಕೆ, ಇನ್ನೊಮ್ಮೆ ಹೇಳ್ತೀನಿ, ಇದನ್ನ ಭಾರತ ಸರ್ಕಾರವು ನೋಡಲ್ ಸಂಸ್ಥೆಯಾಗಿರುವಂತಹ ರಾಷ್ಟ್ರೀಯ ಹುಲಿ ಸಂರಕ್ಷಣಾ ಪ್ರಾಧಿಕಾರ ಎನ್ ಟಿ ಸಿ ಎ ಮತ್ತು ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಸಚಿವಾಲಯದ ಮೂಲಕ ಸ್ಥಾಪಿಸಿದೆ. ಇದನ್ನು ಒಂಬತ್ತನೇ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಪ್ರಾಜೆಕ್ಟ್ ಟೈಗರ್ನ ಐವತ್ತು ವರ್ಷಗಳ ಸ್ಮರಣಾರ್ಥ ಕಾರ್ಯಕ್ರಮದಲ್ಲಿ ಪ್ರಾರಂಭಿಸಲಾಗಿದೆ. ಇದು ಏಳು ದೊಡ್ಡ ಬೆಕ್ಕುಗಳಾಗಿರುವಂತಹ, ಕ್ಯಾಟ್ಗಳಾಗಿರುವಂತಹ, ಕ್ಯಾಟ್ ಜಾತಿಗಳಾಗಿರುವಂತಹ ಹುಲಿ, ಸಿಂಹ, ಚಿರತೆ, ಹಿಮಚಿರತೆ, ಚೀತಾ, ಜಾಗ್ವಾರ್ ಮತ್ತು ಪೂಮಾಗಳನ್ನು ಸಂರಕ್ಷಣೆ ಮಾಡುವಂತಹ ಗುರಿಯನ್ನ ಹೊಂದಿದೆ.
ಇದರ ಸದಸ್ಯತ್ವ ಬಗ್ಗೆ ನೋಡೋದಾದ್ರೆ ಇದು ತೊಂಬತ್ತೇಳು ವ್ಯಾಪ್ತಿ ದೇಶಗಳಿಗೆ ತೆರೆದಿರುತ್ತೆ. ಅಂದರೆ ತೊಂಬತ್ತೇಳು ಸದಸ್ಯ ರಾಷ್ಟ್ರಗಳಿವೆ. ಇವು ಈ ದೊಡ್ಡ ಬೆಕ್ಕುಗಳ ನೈಸರ್ಗಿಕ ಆವಾಸ ಸ್ಥಾನಗಳನ್ನು ಒಳಗೊಂಡಿದೆ. ಜೊತೆಗೆ ಇತರೆ ಆಸಕ್ತ ರಾಷ್ಟ್ರಗಳು, ಅಂತಾರಾಷ್ಟ್ರೀಯ ಸಂಸ್ಥೆಗಳು ಈ ಒಂದು ಇಂಟರ್ನ್ಯಾಷನಲ್ ಬಿಗ್ ಕ್ಯಾಟ್ ಅಲಯನ್ಸ್ಗೆ ಸೇರಿಕೊಳ್ಳಬಹುದಾಗಿದೆ. ಪ್ರಸ್ತುತ ಸದಸ್ಯ ರಾಷ್ಟ್ರಗಳು ನಿಕರಾಗುವಾ, ಸ್ವಾಜಿಲ್ಯಾಂಡ್, ಭಾರತ, ಸೊಮಾಲಿಯಾ ಮತ್ತು ಲೈಬೀರಿಯಾ. ಯಾವ ಸಂಸ್ಥೆಯು ಚಂದ್ರಯಾನ ಸೆ ಚುನಾವೋ ತಕ್ ಉಪಕ್ರಮವನ್ನು ಪ್ರಾರಂಭಿಸಿದೆ? ಉತ್ತರ ಆಪ್ಷನ್ ಮೂರು, ಭಾರತದ ಚುನಾವಣಾ ಆಯೋಗ. ಭಾರತೀಯ ಚುನಾವಣಾ ಆಯೋಗವು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಪಶ್ಚಿಮ ದೆಹಲಿಯಲ್ಲಿ ಚಂದ್ರಯಾನ ಸೆ ಚುನಾವೋ ತಕ್ ಉಪಕ್ರಮವನ್ನು ಪ್ರಾರಂಭಿಸಿದೆ. ಈ ಅಭಿಯಾನವು ಭಾರತದ ಬಾಹ್ಯಾಕಾಶ ಸಾಧನೆಗಳನ್ನು, ವಿಶೇಷವಾಗಿ ಚಂದ್ರಯಾನ ಮಿಷನ್ ಅನ್ನ ಚುನಾವಣಾ ಪ್ರಕ್ರಿಯೆಯೊಂದಿಗೆ ಜೋಡಿಸುವ ಮೂಲಕ ಮತದಾರರನ್ನು ತೊಡಗಿಸಿಕೊಳ್ಳುವ ಗುರಿಯನ್ನು ಹೊಂದಿದೆ. ಇದು ಜಾಗೃತಿ ಮೂಡಿಸಲು ಮತ್ತು ಮತದಾರರ ಭಾಗವಹಿಸುವಿಕೆಯನ್ನು ಉತ್ತೇಜಿಸಲು ಒಂದು ನವೀನ ವಿಧಾನವಾಗಿದೆ. ಚುನಾವಣಾ ಆಯೋಗದ ಬಗ್ಗೆ ನೋಡೋದಾದ್ರೆ ಸಂವಿಧಾನದ ಭಾಗ ಹದಿನೈದರಲ್ಲಿ ಅಂದರೆ ವಿಧಿ ಮೂರ್ನೂರ ಇಪ್ಪತ್ನಾಲ್ಕರಿಂದ ಮೂರ್ನೂರ ಇಪ್ಪತ್ತೊಂಬತ್ತರವರೆಗೆ ಚುನಾವಣಾ ಆಯೋಗದ ಬಗ್ಗೆ ಸಂವಿಧಾನದಲ್ಲಿ ಉಲ್ಲೇಖ ಮಾಡಲಾಗಿದೆ. ಸಾವಿರದ ಒಂಬೈನೂರ ಐವತ್ತೊಂದರ ಜನತಾ ಪ್ರಾತಿನಿಧ್ಯ ಕಾಯ್ದೆಯು ಚುನಾವಣೆಗೆ ಸಂಬಂಧಿಸಿರುವಂತಹ ಸಂಪೂರ್ಣ ನಿಯಮಗಳನ್ನು ರೂಪಿಸಿದೆ. ವಿಧಿ ಮೂರ್ನೂರ ಇಪ್ಪತ್ನಾಲ್ಕರ ಬಗ್ಗೆ ನೋಡೋದಾದ್ರೆ ಇದರಲ್ಲಿ ಚುನಾವಣಾ ಆಯೋಗ ಇರುವಿಕೆ ಕುರಿತು ವಿವರಿಸಲಾಗಿದೆ. ಭಾರತದ ಚುನಾವಣಾ ಆಯೋಗವು ಇಪ್ಪತ್ತೈದು ಜನವರಿ ಸಾವಿರದ ಒಂಬೈನೂರ ಐವತ್ತರಂದು ದೆಹಲಿಯಲ್ಲಿ ಸ್ಥಾಪನೆಯಾಗಿದೆ. ಭಾರತದ ಚುನಾವಣಾ ಆಯೋಗವು ತ್ರಿಸದಸ್ಯ ಆಯೋಗವಾಗಿದೆ. ಒಬ್ಬ ಮುಖ್ಯ ಚುನಾವಣಾ ಆಯುಕ್ತ ಹಾಗೂ ಇಬ್ಬರು ಸಹಾಯಕ ಚುನಾವಣಾ ಆಯುಕ್ತರನ್ನ ಒಳಗೊಂಡಿದೆ. ಚುನಾವಣಾ ಆಯುಕ್ತರನ್ನ ಭಾರತದ ರಾಷ್ಟ್ರಪತಿಗಳು ನೇಮಕ ಮಾಡುತ್ತಾರೆ. ಕಾಲಕಾಲಕ್ಕೆ ನಿಗದಿಪಡಿಸಬಹುದಾಗಿರುವಷ್ಟು ಸಂಖ್ಯೆಯ ಇತರೆ ಚುನಾವಣಾ ಆಯುಕ್ತರನ್ನ ಚುನಾವಣಾ ಆಯೋಗ ಒಳಗೊಂಡಿರುತ್ತೆ. ಭಾರತದ ಚುನಾವಣಾ ಆಯೋಗವು ಸಾವಿರದ ಒಂಬೈನೂರ ತೊಂಬತ್ತೆರಡರವರೆಗೆ ಏಕಸದಸ್ಯ ಆಯೋಗ ಆಗಿತ್ತು. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಚುನಾವಣಾ ಆಯುಕ್ತ ಟಿ ಎನ್ ಶೇಷನ್ ಕಾಲಾವಧಿಯಲ್ಲಿ ಚುನಾವಣಾ ಆಯೋಗ ತ್ರಿಸದಸ್ಯ ಆಯೋಗ ಆಯಿತು. ಮೂರು ಮಂದಿ ಮೂರು ಜನರು ಚುನಾವಣಾ ಆಯುಕ್ತರಾದರು. ಚುನಾವಣಾ ಆಯುಕ್ತರು ಅಧಿಕಾರ ವಹಿಸಿಕೊಂಡ ದಿನದಿಂದ ಆರು ವರ್ಷಗಳು ಅಥವಾ ಅವರಿಗೆ ಅರವತ್ತೈದು ವರ್ಷ ವಯಸ್ಸಾಗುವವರೆಗೆ ಅಧಿಕಾರದಲ್ಲಿ ಇರ್ತಾರೆ. ಚುನಾವಣಾ ಆಯುಕ್ತರು ಮತ್ತು ಪ್ರಾದೇಶಿಕ ಆಯುಕ್ತರಿಗೂ ಇರುವಂತಹ ಪ್ರಮುಖ ವ್ಯತ್ಯಾಸ ಏನಂದ್ರೆ, ಚುನಾವಣಾ ಆಯುಕ್ತರು ಚುನಾವಣಾ ಆಯೋಗದ ಸದಸ್ಯರಾಗಿರುತ್ತಾರೆ, ಪ್ರಾದೇಶಿಕ ಆಯುಕ್ತರು ಸದಸ್ಯರು ಆಗಿರುವುದಿಲ್ಲ. ಪ್ರಸ್ತುತ ಮುಖ್ಯ ಚುನಾವಣಾ ಆಯುಕ್ತರು ರಾಜೀವ್ ಕುಮಾರ್. ಚುನಾವಣಾ ಆಯೋಗದ ಬಗ್ಗೆ ಇನ್ನೊಂದು ಸ್ವಲ್ಪ ಡೀಟೇಲ್ ನೋಡೋದಾದ್ರೆ ಸಂವಿಧಾನದ ಭಾಗ ಓಕೆ ಇದನ್ನೆಲ್ಲ ಆಲ್ರೆಡಿ ತಿಳಿಸಲಾಗಿದೆ. ಸತ್ಯಮೇವ ಜಯತೆ ಎಂಬ ಪದವು ಯಾವ ಪಠ್ಯದಿಂದ ಬಂದಿದೆ? ಉತ್ತರ ಆಪ್ಷನ್ ನಾಲ್ಕು, ಮುಂಡಕೋಪನಿಷತ್ತು. ಕೇಂದ್ರ ಗೃಹ ಸಚಿವಾಲಯವು ರಾಜ್ಯಗಳಿಗೆ ಭಾರತದ ರಾಜ್ಯ ಲಾಂಛನದ ರಾಷ್ಟ್ರ ಲಾಂಛನದ ದುರ್ಬಳಕೆಯನ್ನು ತಡೆಯಲು ಒತ್ತಾಯಿಸಿದೆ.
ದೇವನಾಗರಿಯಲ್ಲಿ ಸತ್ಯಮೇವ ಜಯತೆ ಇಲ್ಲದೆ ಸಿಂಹ ಲಾಂಛನ ಅಪೂರ್ಣವಾಗಿದೆ ಅಂತ ಒತ್ತಿ ಹೇಳ್ತಾ ಇದೆ. ಈ ಲಾಂಛನವು ಅಶೋಕನ ಸಾರನಾಥದ ಸಿಂಹ ಲಾಂಛನದ ರೂಪಾಂತರವಾಗಿದೆ. ಇದು ವೃತ್ತಾಕಾರದ ಅಬಾಕಸ್ನಲ್ಲಿ ನಾಲ್ಕು ಸಿಂಹಗಳನ್ನು ಹೊಂದಿದ್ದು ಧರ್ಮಚಕ್ರಗಳು, ಆನೆ, ಕುದುರೆ, ಎತ್ತು ಮತ್ತು ಸಿಂಹವನ್ನ ಈ ಒಂದು ಅಬ್ಯಾಕಸ್ ಹೊಂದಿದೆ, ಅಂದ್ರೆ ಇದು ಲಾಂಛನ ಹೊಂದಿದೆ. ಜನವರಿ ಇಪ್ಪತ್ತಾರು ಸಾವಿರದ ಒಂಬೈನೂರ ಐವತ್ತರಂದು ಅಳವಡಿಸಿಕೊಳ್ಳಲಾಗಿರುವಂತಹ ಇದು ಘಂಟಾಕಾರದ ಕಮಲವನ್ನ ಬಿಟ್ಟು ಮೂರು ಗೋಚರ ಸಿಂಹಗಳನ್ನ ತೋರಿಸುತ್ತೆ. ಸತ್ಯಮೇವ ಜಯತೆ ಎಂದರೆ ಸತ್ಯವೊಂದೇ ಫೈನಲಿ ಜಯಿಸುತ್ತೆ ಅಂತ ಅರ್ಥ. ಇದು ಮುಂಡಕೋಪನಿಷತ್ತಿಂದ ಇದನ್ನ ಪಡೆದುಕೊಳ್ಳಲಾಗಿದೆ. ಸುದ್ದಿಲಿರುವಂತಹ ಇಂದ್ರಾಯಣಿ ನದಿ ಯಾವ ರಾಜ್ಯದಲ್ಲಿದೆ? ಉತ್ತರ ಆಪ್ಷನ್ ಮೂರು ಮಹಾರಾಷ್ಟ್ರ. ಇಂದ್ರಾಯಣಿ ನದಿಯು ಮಹಾರಾಷ್ಟ್ರದ ಪುಣೆ ನಗರದಲ್ಲಿದೆ, ಪುಣೆಯಲ್ಲಿದೆ. ಈ ನದಿಯು ವಿಷಕಾರಿ ಬಿಳಿ ನೊರೆಯಿಂದ ಆವೃತವಾಗಿದ್ದು ನೀರಿನ ಮಾಲಿನ್ಯಕ್ಕೆ ಸಂಬಂಧಿಸಿರುವಂತಹ ಗುಯಿಲಿನ್ ಬಾರ್ ಸಿಂಡ್ರೋಮ್ ರೋಗದ ಪ್ರಕರಣಗಳು ಹೆಚ್ಚಾಗ್ತಾ ಇವೆ. ಇಂದ್ರಾಯಣಿ ನದಿ ಬಗ್ಗೆ ನೋಡೋದಾದ್ರೆ ಇದು ಲೋನಾವಾಲಾ ಬಳಿಯ ಪಶ್ಚಿಮ ಘಟ್ಟಗಳಲ್ಲಿ ಹರಿಯುತ್ತೆ. ಕೃಷ್ಣಾ ನದಿಯ ಉಪನದಿಯಾಗಿರುವಂತಹ ಭೀಮಾ ನದಿಯಲ್ಲಿ ವಿಲೀನಗೊಳ್ಳುವಂತಹ ಮೊದಲು ಪುಣೆ ಜಿಲ್ಲೆಯ ಮೂಲಕ ಒಂದು ನೂರ ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಇಂದ್ರಾಯಣಿ ನದಿ ಹರಿಯುತ್ತೆ. ನಂತರ ಭೀಮಾ ನದಿಯಲ್ಲಿ ವಿಲೀನಗೊಳ್ಳುತ್ತೆ. ಮುಂದೆ ಭೀಮಾ ನದಿ ಕೃಷ್ಣಾ ನದಿಯಲ್ಲಿ ವಿಲೀನಗೊಳ್ಳುತ್ತೆ. ಈ ನದಿಯು ಮಳೆ ಆಶ್ರಿತವಾಗಿದೆ ಮತ್ತು ನೀರಾವರಿ ಮತ್ತು ಕೃಷಿಗೆ ಬೆಂಬಲ ನೀಡುತ್ತೆ. ಇದು ಧಾರ್ಮಿಕ ಪ್ರಾಮುಖ್ಯತೆಯನ್ನು ಕೂಡ ಹೊಂದಿದೆ. ಇದರ ದಡದಲ್ಲಿ ಆಳಂದಿ ಅಂದ್ರೆ ಜ್ಞಾನೇಶ್ವರನ ಸಮಾಧಿ ಮತ್ತು ದೇಹು ಅಂದ್ರೆ ಸಂತ ತುಕಾರಾಮ್ನವರ ಜನ್ಮಸ್ಥಳ ಇದೆ. ನದಿಯ ಮೇಲಿನ ಕಾಮ್ಶೆಟ್ನಲ್ಲಿರುವಂತಹ ವಾಲ್ವಾನ್ ಅಣೆಕಟ್ಟನ್ನ ಜಲ ವಿದ್ಯುತ್ ಉತ್ಪಾದನೆಗೆ ಬಳಸಲಾಗುತ್ತದೆ. ಆಮೇಲೆ ಈ ನದಿಯು ಪುಣೆಯ ಪ್ರಮುಖ ಜಲಮೂಲಗಳಲ್ಲಿ ಒಂದಾಗಿದೆ. ಇದು ಕೃಷಿ, ನೀರಾವರಿ, ಕೈಗಾರಿಕಾ ಚಟುವಟಿಕೆಗಳ ನೀರನ್ನು ಒದಗಿಸುತ್ತೆ. ಆದಾಗ್ಯೂ ಕೂಡ ಇತ್ತೀಚಿನ ವರ್ಷಗಳಲ್ಲಿ ನದಿಯು ತೀವ್ರವಾದ ಮಾಲಿನ್ಯದಿಂದ ಬಳಲ್ತಾ ಇದೆ. ಕೈಗಾರಿಕಾ ತ್ಯಾಜ್ಯವನ್ನು ಅದರಲ್ಲಿ ಬಿಡ್ತಾ ಇದ್ದಾರೆ. ಇತರೆ ಮಾಲಿನ್ಯಕಾರಕಗಳ ಹೆಚ್ಚಳ ಕೂಡ ನದಿಯ ನೀರನ್ನು ವಿಷಪೂರಿತಗೊಳಿಸಿದೆ. ಈ ಮಾಲಿನ್ಯವು ಮಾನವನ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ ಮತ್ತು ಗುಯಿಲಿನ್ ಬಾರ್ ಸಿಂಡ್ರೋಮ್ ಪ್ರಕರಣಗಳ ಹೆಚ್ಚಳಕ್ಕೆ ಇದು ಕಾರಣವಾಗಿದೆ. ಯಾವ ದೇಶವು ಬಾಹ್ಯಾಕಾಶದಲ್ಲಿ ಕೃತಕ ದ್ಯುತಿ ಸಂಶ್ಲೇಷಣೆಯನ್ನ ಯಶಸ್ವಿಯಾಗಿ ಪ್ರದರ್ಶನ ಮಾಡಿದೆ? ಆರ್ಟಿಫಿಷಿಯಲ್ ಫೋಟೋಸಿಂಥೆಸಿಸ್ ಬಗ್ಗೆ ಹೇಳಲಾಗ್ತಾ ಇದೆ. ಇದರ ಉತ್ತರ ಆಪ್ಷನ್ ಒಂದು ಚೀನಾ. ಚೀನಾ ದೇಶವು ಬಾಹ್ಯಾಕಾಶದಲ್ಲಿ ಕೃತಕ ದ್ಯುತಿ ಸಂಶ್ಲೇಷಣೆಯನ್ನ ಯಶಸ್ವಿಯಾಗಿ ಪ್ರದರ್ಶಿಸುವ ಮೂಲಕ ಮಹತ್ವದ ಮೈಲಿಗಲ್ಲನ್ನು ಸಾಧಿಸಿದೆ. ಟಿಯಾಂಗಾಂಗ್ ಬಾಹ್ಯಾಕಾಶ ನಿಲ್ದಾಣದಲ್ಲಿರುವಂತಹ ಇದು ಚೀನಾ ದೇಶದ್ದು. ಇಲ್ಲಿರುವಂತಹ ಗಗನಯಾತ್ರಿಗಳು ಈ ತಂತ್ರಜ್ಞಾನವನ್ನು ಬಳಸಿಕೊಂಡು ಆಮ್ಲಜನಕ ಮತ್ತು ರಾಕೆಟ್ ಇಂಧನವನ್ನು ಉತ್ಪಾದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ನೈಸರ್ಗಿಕ ದ್ಯುತಿ ಸಂಶ್ಲೇಷಣೆಯನ್ನು ಅನುಸರಿಸುವ ಪ್ರಕ್ರಿಯೆಯ ಮೂಲಕ ಗಗನಯಾತ್ರಿಗಳು ಸೌರಶಕ್ತಿಯನ್ನು ಬಳಸಿ ಇಂಗಾಲದ ಡೈಆಕ್ಸೈಡ್ ಮತ್ತು ನೀರನ್ನ ಆಮ್ಲಜನಕ ಮತ್ತು ರಾಕೆಟ್ ಇಂಧನ ಘಟಕಗಳಾಗಿ ಪರಿವರ್ತಿಸಿದ್ದಾರೆ. ಈ ಪ್ರಾಯೋಗಿಕ ಪರೀಕ್ಷೆಯನ್ನ ಚೀನಾದ ಟಿಯಾಂಗಾಂಗ್ ಬಾಹ್ಯಾಕಾಶ ನಿಲ್ದಾಣದಲ್ಲಿ ನಡೆಸಲಾಗಿದೆ. ಈ ಸಾಧನೆಯು ಬಾಹ್ಯಾಕಾಶ ಪರಿಶೋಧನೆಯಲ್ಲಿ ಒಂದು ಪ್ರಮುಖ ಹೆಜ್ಜೆಯಾಗಿದೆ, ಏಕೆಂದರೆ ಇದು ಭವಿಷ್ಯದ ಕಾರ್ಯಾಚರಣೆಗಳಿಗೆ ಬಾಹ್ಯಾಕಾಶದಲ್ಲಿಯೇ ಅಗತ್ಯ ಸಂಪನ್ಮೂಲಗಳನ್ನು ನಾವು ತಯಾರಿ ಮಾಡಿಕೊಳ್ಳಲು ಅನುವು ಮಾಡಿಕೊಡುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಶ್ರೀ ಸಂತ ಸೇವಾಲಾಲ್ ಪ್ರಶಸ್ತಿಯನ್ನು ಯಾರಿಗೆ ನೀಡಲಾಗಿದೆ? ಉತ್ತರ ಆಪ್ಷನ್ ಎರಡು, ಡಾಕ್ಟರ್ ಬಿ ಟಿ ಲಲಿತಾ ನಾಯಕ್. ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಪ್ರತಿಷ್ಠಿತ ಶ್ರೀ ಸಂತ ಸೇವಾಲಾಲ್ ಪ್ರಶಸ್ತಿಯನ್ನ ಹಿರಿಯ ಸಾಹಿತಿ ಡಾಕ್ಟರ್ ಬಿ ಟಿ ಲಲಿತಾ ನಾಯಕ್ ಅವರಿಗೆ ನೀಡಲಾಗಿದೆ. ಈ ಪ್ರಶಸ್ತಿಯನ್ನ ಬಂಜಾರ ಸಂಸ್ಕೃತಿ ಮತ್ತು ಭಾಷಾ ಅಕಾಡೆಮಿ ನೀಡುತ್ತೆ. ಈ ಪ್ರಶಸ್ತಿಯು ಒಂದು ಲಕ್ಷ ರೂಪಾಯಿ ನಗದು ಮತ್ತು ಸ್ಮರಣಿಕೆಯನ್ನ ಒಳಗೊಂಡಿದೆ. ಬಿ ಟಿ ಲಲಿತಾ ನಾಯಕ್ ಅವರ ಬಗ್ಗೆ ಬ್ರೀಫ್ ಆಗಿ ನೋಡೋದಾದ್ರೆ, ಶ್ರೀಮತಿ ಬಿ ಟಿ ಲಲಿತಾ ನಾಯಕ್ ಅವರು ಚಿಕ್ಕಮಗಳೂರು ಜಿಲ್ಲೆಯ ತಂಗಲಿ ತಾಂಡಾದಲ್ಲಿ ನಾಲ್ಕು ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಜನಿಸಿದ್ದಾರೆ. ಬಂಡಾಯ ಹಾಗೂ ಸ್ತ್ರೀ ಸಂವೇದನೆಯ ಬರಹಗಳ ಮೂಲಕ ಖ್ಯಾತರಾಗಿರುವಂತಹ ಇವರು ಹಲವಾರು ಮೌಲಿಕ ಕೃತಿಗಳನ್ನು ಕನ್ನಡ ಲೋಕಕ್ಕೆ ನೀಡಿದ್ದಾರೆ. ಚಂದ್ರ ಪರಾಭವ, ಭಟ್ಟನ ಕನಸು, ನೆಲೆಬೆಲೆ, ನಮ್ ರೂಪ್ಲಿ, ಗತಿ, ಹಬ್ಬ ಮತ್ತು ಬಲಿ, ಇದೇ ಕೂಗು ಮತ್ತೆ ಮತ್ತೆ, ದೇವದುರ್ಗ ತಾಲೂಕು ದರ್ಶನ, ಒಡಲ ಬೇಗೆ ಮುಂತಾದ ಕೃತಿಗಳನ್ನು ರಚನೆ ಮಾಡಿದ್ದಾರೆ. ಮಕ್ಕಳ ಕತೆ, ರೇಡಿಯೋ ನಾಟಕಗಳನ್ನು ಕೂಡ ರಚನೆ ಮಾಡಿದ್ದಾರೆ ಬಿ ಟಿ ಲಲಿತಾ ನಾಯಕ್ ಅವರು. ಕರ್ನಾಟಕ ವಿಧಾನ ಪರಿಷತ್ತಿನ ಸದಸ್ಯೆಯಾಗಿ ಕೂಡ, ಕರ್ನಾಟಕ ಸರ್ಕಾರದಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವೆಯಾಗಿ ಕೂಡ ಕಾರ್ಯವನ್ನು ನಿರ್ವಹಿಸಿದ್ದಾರೆ. ಮೌಂಟ್ ಎವರೆಸ್ಟ್ ಅನ್ನು ನೇಪಾಳದಲ್ಲಿ ಸ್ಥಳೀಯವಾಗಿ ಏನಂತ ಕರೀತಾರೆ? ನೇಪಾಳದಲ್ಲಿ ಉತ್ತರ ಆಪ್ಷನ್ ಮೂರು, ಸಾಗರ ಮಾತಾ ಅಂತ ಕರೀತಾರೆ. ನೇಪಾಳದಲ್ಲಿ ನಾವೆಲ್ಲ ಮೌಂಟ್ ಎವರೆಸ್ಟ್ ಅಂತ ಕರಿತೇವೆ. ಪರ್ವತಾರೋಹಣಕ್ಕಿರುವಂತಹ ನಿಬಂಧನೆಗಳನ್ನು ತಿದ್ದುಪಡಿ ಮಾಡಿರುವ ನೇಪಾಳ ಎಂಟು ಸಾವಿರ ಮೀಟರ್ಗಿಂತ ಎತ್ತರವಿರುವ ಪರ್ವತಗಳಿಗೆ ಒಬ್ಬಂಟಿಯಾಗಿ ಸೋಲೋ, ಓಕೆ, ಒಬ್ಬಂಟಿಯಾಗಿ ಹತ್ತುವುದನ್ನು ನಿಷೇಧ ಮಾಡಿದೆ. ಕೆಲವರು ಸೋಲೋ ರೈಡರ್ಸ್ ಇರ್ತಾರೆ, ಒಬ್ಬೊಬ್ಬರೇ ಹೋಗ್ತಾರೆ. ಕನಿಷ್ಠ ಇಬ್ಬರು ಪರ್ವತಾರೋಹಿಗಳು ಹೋಗಬೇಕು ಮತ್ತು ಅವರಿಗೆ ಒಬ್ಬ ಸಹಾಯಕ ಸಿಬ್ಬಂದಿ ಅಥವಾ ಗೈಡ್ ಅಥವಾ ಶರ್ಪಾ ಇರಬೇಕು ಅಂತ ತಿಳಿಸಿದೆ. ಓಕೆ, ಶರ್ಪಾಗಳು ಕರ್ಕೊಂಡು ಹೋಗ್ತಾರೆ ಮಾಮೂಲಿಯಾಗಿ. ಮೌಂಟ್ ಎವರೆಸ್ಟ್ ಬಗ್ಗೆ ನೋಡೋದಾದ್ರೆ ಇದರ ಎತ್ತರ ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಪಾಯಿಂಟ್ ಎಂಟು ಆರು ಮೀಟರ್ಗಳು. ಇದು ಎಲ್ಲಿದೆ? ಚೀನಾ ಮತ್ತು ನೇಪಾಳದ ಗಡಿಯಲ್ಲಿದೆ, ಅಂದರೆ ಟಿಬೆಟ್ ಟಿಬೆಟ್ ಮತ್ತು ನೇಪಾಳದ ಗಡಿಯಲ್ಲಿದೆ. ಇದು ಹಿಮಾಲಯ ಪರ್ವತಗಳಲ್ಲಿರುವಂತಹ ಮಡಿಕೆ ಪರ್ವತಗಳಿಗೆ ಮೌಂಟ್ ಎವರೆಸ್ಟ್ ಉದಾಹರಣೆಯಾಗಿದೆ. ಟಿಬೆಟ್ ಮತ್ತು ಚೀನಾದಲ್ಲಿ ಚೋಮ್ಲುಂಗ್ಮಾ ಅಂತ ಇದನ್ನ ಕರೀತಾರೆ. ನೇಪಾಳದಲ್ಲಿ ಸಾಗರ ಮಾತಾ ಅಂತ ಕರೀತಾರೆ. ವರ್ಲ್ಡ್ ವೈಡ್ ಇದನ್ನ ಮೌಂಟ್ ಎವರೆಸ್ಟ್ ಅಂತ ಕರೀತಾರೆ. ವಿಶ್ವ ಆರೋಗ್ಯ ಸಂಸ್ಥೆಯ ನಂತರ ಡೊನಾಲ್ಡ್ ಟ್ರಂಪ್ ಯಾವ ಸಂಸ್ಥೆಯಿಂದ ಹೊರಬರುವ ಕಾರ್ಯಾದೇಶಕ್ಕೆ ಸಹಿ ಹಾಕಿದ್ದಾರೆ? ಉತ್ತರ ಆಪ್ಷನ್ ಮೂರು, ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿ. ವಿದೇಶಗಳಿಗೆ ನೀಡುತ್ತಿದ್ದಂತಹ ದೇಣಿಗೆ ಸ್ಥಗಿತ ಬೆನ್ನಲ್ಲೇ ಇದೀಗ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿ ಅಥವಾ ಯು ಎನ್ ಎಚ್ ಆರ್ ಸಿಯಿಂದ ಹೊರಬರುವ ಕಾರ್ಯಾದೇಶಕ್ಕೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಸಹಿ ಹಾಕಿದ್ದಾರೆ. ಜೊತೆಗೆ ಪ್ಯಾಲೆಸ್ಟೀನಿಯನ್ ನಿರಾಶ್ರಿತರಿಗೆ ಆರ್ಥಿಕ ನೆರವು ನೀಡದಿರಲು ನಿರ್ಧಾರ ಮಾಡಿದ್ದಾರೆ. ಇದೇ ವೇಳೆ ಯುನೆಸ್ಕೋದಲ್ಲಿ ತಮ್ಮ ಸಹಭಾಗಿತ್ವದ ಕುರಿತು ಪುನರ್ ಪರಿಶೀಲಿಸುವಂತೆ ಕೂಡ ಕರೆಯನ್ನು ನೀಡಿದ್ದಾರೆ. ನೋಡಿ, ಡೊನಾಲ್ಡ್ ಟ್ರಂಪ್ ಒಟ್ಟಾಗಿ ಏನ್ ಮಾಡ್ತಾ ಇದ್ದಾರೆ, ಅಮೆರಿಕ ದೇಶಕ್ಕೆ ಲಾಸ್ ಮಾಡೋಕ್ಕೆ ಅವ್ರು ರೆಡಿ ಇಲ್ಲ. ಅಮೆರಿಕ ದೇಶಕ್ಕೆ ಯಾವುದೇ ಹಣಕಾಸಿನ ಲಾಸನ್ನು ಮಾಡೋಕೆ ಅವ್ರು ರೆಡಿ ಇಲ್ಲ. ಹಿಂಗಾಗಿ ಯಾವುದೇ ಒಂದು ಅಮೆರಿಕಕ್ಕೆ ಯಾವುದು ಉಪಯೋಗ ಇಲ್ಲ. ಅದರಿಂದ ಎಲ್ಲ ಕಡೆಯಿಂದ ಅವ್ರು ಹೊರಗಡೆ ಬರ್ತಾ ಇದ್ದಾರೆ. ಎಲ್ಲೆಲ್ಲಿ ಅಮೆರಿಕದ ದುಡ್ಡು ವೇಸ್ಟ್ ಆಗ್ತಾ ಇದೆ ಅದನ್ನೆಲ್ಲ ತಡೆಯೋ ಪ್ರಯತ್ನ ಅಮೆರಿಕ ಟ್ರಂಪ್ ಬಂದ ಮೇಲೆ ಮಾಡ್ತಾ ಇದ್ದಾರೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿ ನೋಡೋದಾದ್ರೆ, ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯು ಎರಡ್ ಸಾವಿರದ ಆರರಲ್ಲಿ ಸ್ಥಾಪನೆಯಾಯಿತು. ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲೆಂಡ್ನ ಜಿನಿವಾದಲ್ಲಿದೆ. ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯು ವಿಶ್ವಸಂಸ್ಥೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುವಂತಹ ಒಂದು ಅಂತಾರಾಷ್ಟ್ರೀಯ ಸಂಸ್ಥೆಯಾಗಿದೆ. ಇದರ ಮುಖ್ಯ ಉದ್ದೇಶ ಪ್ರಪಂಚದಾದ್ಯಂತ ಮಾನವ ಹಕ್ಕುಗಳನ್ನು ರಕ್ಷಿಸುವುದು ಮತ್ತು ಉತ್ತೇಜಿಸುವುದಾಗಿದೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತರಿ ಯೋಜನೆಯ ಸಮರ್ಪಕ ಅನುಷ್ಠಾನಕ್ಕಾಗಿ ಯಾವ ಗ್ರಾಮ ಪಂಚಾಯಿತಿಗೆ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿಸಿದೆ? ಇದರ ಉತ್ತರ ಆಪ್ಷನ್ ಮೂರು, ವಾರ ಚೌಡಪ್ಪನಹಳ್ಳಿ ಗ್ರಾಮ ಪಂಚಾಯಿತಿ. ಓಕೆ, ಇದರ ಉತ್ತರ ಇಲ್ಲಿ ಸರಿಯಾಗಿ ಬಂದಿಲ್ಲ, ಒಂದು ನಿಮಿಷ. ಓಕೆ, ಇದರ ಉತ್ತರ ಇಲ್ಲಿ ಬಂದಿಲ್ಲ. ನಾಳೆ ಈ ಒಂದು ವಿಡಿಯೋನ ಸಾರಿ ನಾಳೆ ಈ ಒಂದು ಪ್ರಶ್ನೆಯನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡಬಹುದು. Don't worry, ಮುಂದಿನ ಪ್ರಶ್ನೆ ನೋಡೋಣ. ಅಮೆರಿಕದಲ್ಲಿ ಅಕ್ರಮ ವಲಸಿಗರ ಪಟ್ಟಿಯಲ್ಲಿ ಯಾವ ದೇಶವು ಮೊದಲ ಸ್ಥಾನದಲ್ಲಿದೆ? ಇದರ ಉತ್ತರ ಆಪ್ಷನ್ ಎರಡು, ಮೆಕ್ಸಿಕೋ. ಅಮೆರಿಕವು ಅಕ್ರಮ ವಲಸಿಗರನ್ನ ಗಡೀಪಾರು ಪ್ರಕ್ರಿಯೆ ತೀವ್ರಗೊಳಿಸಿದೆ. ಡೊನಾಲ್ಡ್ ಟ್ರಂಪ್ ಈ ಕಾರ್ಯಕ್ಕೆ ಚಾಲನೆ ನೀಡಿದ್ದು ನೂರ ನಾಲ್ಕು ಭಾರತೀಯರನ್ನ ಸೇನಾ ವಿಮಾನದಲ್ಲಿ ಭಾರತಕ್ಕೆ ಗಡೀಪಾರು ಮಾಡಿದ್ದಾರೆ. ಅಮ್ ಅಮೃತ್ಸರಕ್ಕೆ ಅವರ ಮಿಲಿಟರಿ ಮಿಲಿಟರಿ ಒಂದು ವಿಮಾನ ಬಂದಿದೆ. ಅಮೆರಿಕದಲ್ಲಿರುವಂತಹ ಅತಿ ಹೆಚ್ಚು ಮಂದಿ ವಲಸಿಗರ ಪೈಕಿ ಮೆಕ್ಸಿಕನ್ನರು ಮೊದಲ ಸ್ಥಾನದಲ್ಲಿದ್ದಾರೆ, ಭಾರತೀಯರು ಎರಡನೇ ಸ್ಥಾನದಲ್ಲಿದ್ದಾರೆ. ಹಿಂಗಾಗಿ ಟ್ರಂಪ್ ಅಮೆರಿಕ ಬಾರ್ಡರ್ ಅಲ್ಲಿ ಸೌತ್ ಅಲ್ಲಿ ಮೆಕ್ಸಿಕೋಗೆ ಒಂದು ಬಾರ್ಡರ್ನ ಹಾಕಿದ್ದಾರೆ, ಕಬ್ಬಿಣದ ಒಂದು ಬಾರ್ಡರ್ನ ಹಾಕಿದ್ದಾರೆ. ಎಚ್ ಒನ್ ಬಿ ವೀಸಾ ಅಥವಾ ಕೆಲಸದ ವೀಸಾ ಅಡಿ ಅಮೆರಿಕ ಪ್ರವೇಶಿಸುವವರ ಪೈಕಿ ಭಾರತೀಯರು ಮೊದಲ ಸ್ಥಾನದಲ್ಲಿದ್ದು ಶೇಕಡ ಎಪ್ಪತ್ತೆರಡರಷ್ಟು ಇದ್ದಾರೆ. ನಂತರದ ಸ್ಥಾನದಲ್ಲಿ ಚೀನಾ ಚೀನಾದವರು ಹನ್ನೆರಡರಷ್ಟಿದ್ದಾರೆ. ಈ ಹಿಂದೆ ಚೀನಾದಿಂದ ಅತಿ ಹೆಚ್ಚು ವಿದ್ಯಾರ್ಥಿಗಳು ಅಮೆರಿಕಕ್ಕೆ ಶಿಕ್ಷಣಕ್ಕಾಗಿ ತೆರಳುತ್ತಾ ಇದ್ರು. ಈಗ ಭಾರತವು ಚೀನಾವನ್ನು ಹಿಂದಿಕ್ಕಿದೆ. ಡಂಕಿ ಮಾರ್ಗ ಅಂದ್ರೇನು? ಭಾರತದಿಂದ ಅಮೆರಿಕ, ಬ್ರಿಟನ್, ಕೆನಡಾದಂತಹ ಪಶ್ಚಿಮದ ರಾಷ್ಟ್ರಗಳಿಗೆ ಅಕ್ರಮವಾಗಿ ವಲಸೆ ಹೋಗುವ ಮಾರ್ಗವನ್ನ ಡಂಕಿ ಮಾರ್ಗ ಅಂತ ಕರೀತಾರೆ. ಅಪಾಯಕಾರಿಗಿರುವಂತಹ ಈ ಮಾರ್ಗದಲ್ಲಿ ಅಮೆರಿಕ ಪ್ರವೇಶ ಮಾಡಲು ಬಯಸುವಂತಹ ಜನರು ಅಂದ್ರೆ ಅಕ್ರಮ ವಲಸಿಗರು ದೇಶದ ಪಂಜಾಬ್, ಹರಿಯಾಣ, ಗುಜರಾತ್ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಭಾರತೀಯರು ಮೂರು ಮಾರ್ಗಗಳಲ್ಲಿ ಅಮೆರಿಕವನ್ನ ಅಕ್ರಮವಾಗಿ ಪ್ರವೇಶ ಮಾಡಲು ಪ್ರಯತ್ನ ಮಾಡ್ತಾರೆ. ಯಾವುದು? ಒಂದು ಮೆಕ್ಸಿಕೋ ಗಡಿಯ ಮೂಲಕ, ಮತ್ತೊಂದು ಕೆನಡಾ ದೇಶಕ್ಕೆ ಹೋಗಿ ಕೆನಡಾದ ಗಡಿಯ ಮೂಲಕ ಅಮೆರಿಕ ಹೋಗಕ್ಕೆ ಟ್ರೈ ಮಾಡ್ತಾರೆ. ಇನ್ನೊಂದು ಮಾರ್ಗ ಬಹಾಮಾದ ಮೂಲಕ, ಇಲ್ಲಿ ಜಲಮಾರ್ಗ, ಸಮುದ್ರದ ಮೂಲಕ ಬಹಾಮಾ ದ್ವೀಪಗಳ ಮೂಲಕ ಅಮೆರಿಕಕ್ಕೆ ಒಳಗೆ ಹೋಗಕ್ಕೆ ಅಕ್ರಮವಾಗಿ ಹೋಗಕ್ಕೆ ಟ್ರೈ ಮಾಡ್ತಾರೆ. ಯಾರೇ ಇರಲಿ, ಇಂಡಿಯಾದವರಷ್ಟೇ ಅಲ್ಲ. ಈ ಮೂರರಲ್ಲಿ ಮೆಕ್ಸಿಕೋ ಗಡಿ ಮೂಲಕ ಅಮೆರಿಕ ಗಡಿ ಪ್ರವೇಶಿಸುವ ಮಾರ್ಗ ಹೆಚ್ಚು ಬಳಕೆಯಲ್ಲಿದೆ. ಈ ಮಾರ್ಗದಲ್ಲಿ ತೆರಳುವವರು ಹಲವು ರಾಷ್ಟ್ರಗಳ ಮೂಲಕ ಸಾಗಬೇಕಾಗತ್ತೆ.
ಅಮೆರಿಕಕ್ಕೆ ಹೋಗಬಯಸುವ ಅಕ್ರಮ ವಲಸಿಗರು ಲ್ಯಾಟಿನ್ ಅಮೆರಿಕದ ಈಕ್ವೆಡಾರ್, ಬೊಲಿವಿಯಾ, ಗಯಾನದಂತಹ ರಾಷ್ಟ್ರಗಳಿಗೆ ತೆರಳುತ್ತಾರೆ. ಭಾರತೀಯರು ಈ ದೇಶದಲ್ಲಿ ಇಳಿದ ನಂತರ ವೀಸಾ ಪಡೆಯಲು ಅವಕಾಶ ಇದೆ. ಪ್ರವಾಸಿ ವೀಸಾ ಸುಲಭವಾಗಿ ಸಿಗತ್ತೆ. ಇಲ್ಲಿಂದ ಏಜೆಂಟರು ಭಾರತೀಯರನ್ನ ಕೊಲಂಬಿಯಾಕ್ಕೆ ಕರೆದೊಯ್ತಾರೆ. ಅಲ್ಲಿಂದ ಪನಾಮಾದ ಅಪಾಯಕಾರಿ ಡೇರೆನ್ ಕಾಡಿನ ಹಾದಿಯಲ್ಲಿ ತೆರಳಿ ಬಳಿಕ ಕೋಸ್ಟಾರಿಕಾ, ನಿಕರಾಗುವಾ, ಹೊಂಡುರಾಸ್, ಎಲ್ ಸಾಲ್ವಡಾರ್, ಗ್ವಾಟೆಮಾಲದ ಮೂಲಕ ಮೆಕ್ಸಿಕೋ ತಲುಪಿ ಅಲ್ಲಿಂದ ಗಡಿಯಿಂದ ಭದ್ರತಾ ಸಿಬ್ಬಂದಿಯವರ ಕಣ್ತಪ್ಪಿಸಿ ಅಮೆರಿಕಕ್ಕೆ ನುಸುಳುತ್ತಾರೆ. ಓನ್ಲಿ not only Indians, ಎಲ್ಲ ಓಕೆ ಆಲ್ ಓವರ್ ಯಾರ್ಯಾರು ಇದ್ದಾರೆ ಅಮೆರಿಕಕ್ಕೆ ಹೋಗಬೇಕು, ಅಕ್ರಮವಾಗಿ ಅಲ್ಲೇ ಬದುಕಬೇಕು, ನೆಲೆಸಬೇಕು ಅನ್ನೋರೆಲ್ಲ ಇದೇ ರೂಟನ್ನೇ ಬಳಸಿ ಅಮೆರಿಕಕ್ಕೆ ಹೊರ ಒಳಗೆ ಹೋಗ್ತಾ ಇದ್ದಾರೆ. ಈಗ ಟ್ರಂಪ್ ಬಂದಿರೋದ್ರಿಂದ ಎಲ್ಲರನ್ನೂ ಹೊರಗಡೆ ಒದ್ದು ಓಡಿಸ್ತಾ ಇದ್ದಾರೆ. ಓಕೆ, ನಿಮಗೆಲ್ಲ ಈಗಾಗಲೇ ತಿಳಿಸಿರುವಂತೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಮಾಸಪತ್ರಿಕೆಗಳನ್ನ ಫಿಫ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಹದಿಮೂರು ತಿಂಗಳ ಮಾಸಪತ್ರಿಕೆ ಸೆಟ್ ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಈ ನಂಬರ್ಗೆ ತ್ರೀ ಸೆವೆಂಟಿ ಫೈವ್ ಅಂತ ಮೆಸೇಜ್ ಮಾಡಿ. ಆಲ್ಮೋಸ್ಟ್ ಆಫರ್ ಕ್ಲೋಸ್ ಮಾಡಿದ್ದೀವಿ ನಿಮಗೋಸ್ಕರ. ಯೂಟ್ಯೂಬಲ್ಲಿ ಯಾರು ವೀಕ್ಷಣೆ ಮಾಡ್ತಿದ್ರೆ ಅವ್ರಿಗೋಸ್ಕರ ಕೊಡ್ತಾ ಇದೀವಿ. ಆಫರ್ ಕ್ಲೋಸ್ ಆಗಿದೆ, ಬೇಗ ಮೆಸೇಜ್ ಮಾಡಿ. ಹದಿಮೂರು ತಿಂಗಳ ಮಾಸಪತ್ರಿಕೆ ಸೆಟ್ ಅನ್ನು ಪಡೆದುಕೊಳ್ಳಿ. ಎರಡು ಸಾವಿರದ ಇಪ್ಪತ್ನಾಲ್ಕರ ಜನವರಿಯಿಂದ ಎರಡು ಸಾವಿರದ ಇಪ್ಪತ್ತೈದರ ಜನವರಿವರೆಗೆ ಹದಿಮೂರು ತಿಂಗಳ ಮಾಸಪತ್ರಿಕೆ ಸೆಟ್. ಓಕೆ, ರಾಜ್ಯಾದ್ಯಂತ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಮಾಸಪತ್ರಿಕೆ ಲಭ್ಯ ಇರುತ್ತೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಿಗೆ ತೆರಳಿ ಅರವತ್ತು ರೂಪಾಯಿ ಕೊಟ್ಟು ಮಾಸಪತ್ರಿಕೆಯನ್ನು ನೀವು ಖರೀದಿ ಮಾಡಬಹುದಾಗಿದೆ. ಧನ್ಯವಾದ.